ನಮಸ್ತೆ ಸ್ನೇಹಿತರೆ, ನಿಮ್ಮ ಇನ್ಫಾರ್ಮೇಟಿವ್ ಟೆಕ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಅಲೆಕ್ಸಾಂಡರ್ನ ಅಂತಿಮ ದಿನಗಳ ಕಥೆಯನ್ನು ಕೇಳೋಣ ಬನ್ನಿ. The last days of Alexander. ಅನೇಕ ಸಾಮ್ರಾಜ್ಯಗಳನ್ನು ವಶಪಡಿಸಿಕೊಂಡ ನಂತರ ತನ್ನ ದೇಶಕ್ಕೆ ಹಿಂತಿರುಗುವ ಸಮಯ ಬಂದಿತು. ಆತ ಹಿಂತಿರುಗುವ ದಾರಿಯಲ್ಲಿ ವಿಪರೀತ ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಆ ರೋಗವು ಎಷ್ಟು ವಿಪರೀತ ಆಗಿರುತ್ತೆ ಎಂದರೆ ಮರಣದ ಹಾಸಿಗೆಗೆ ಕೊಂಡೊಯ್ದು ಬಿಡುತ್ತದೆ. ಆದರೆ ದೇವರ ಇಚ್ಛೆನೇ ಬೇರೆಯದಾಗಿತ್ತಲ್ಲವೇ? ಎಲ್ಲ ತಾಯಂದಿರು ಬಯಸುವುದು ಕೊನೆಯಗಾಲದಲ್ಲಿ ಮಕ್ಕಳು ಜೊತೆಗಿರಬೇಕೆಂದು. ಆದರೆ ನೀವು ಇಲ್ಲಿ ನೋಡಬಹುದು, ಅಲೆಕ್ಸಾಂಡರ್ ಬಯಸುತ್ತಾನೆ ತನ್ನ ಹೆತ್ತ ತಾಯಿಯನ್ನು ಒಂದು ಬಾರಿಯಾದರೂ ನೋಡಬೇಕೆಂದು. ಇಲ್ಲಿ ವಿಧಿಯ ಆಟವೇ ಬೇರೆಯಾಗಿತ್ತು. ದೂರದ ಆ ಊರಿನಲ್ಲಿ ಇರುವ ತನ್ನ ತಾಯಿಯನ್ನು ನೋಡುವುದು ಅಸಾಧ್ಯವೆಂದು ಮೊದಲೇ ಗೊತ್ತಿತ್ತು. ಹೀಗೆ ಇರುವಾಗ ಹಾಸಿಗೆಯಲ್ಲಿ ಮಲಗಿದ್ದ ಆ ವೀರ ಯೋಚನೆ ಮಾಡುತ್ತಾ ಇರುತ್ತಾನೆ. ಅಸಹಾಯಕತೆಯಿಂದ ಮಲಗಿದ್ದ ಆ ವೀರನು ಸೇನಾಧಿಪತಿಗಳನ್ನು ಕರೆದು ತನ್ನ ಕೊನೆಯ ಆಸೆಗಳನ್ನು ಪ್ರಸ್ತಾಪಿಸುತ್ತಾನೆ. ಸೇನಾಧಿಪತಿಗಳೇ, ನಾನು ಇನ್ನು ತುಂಬ ದಿನಗಳು ಉಳಿಯಲಾರೆ. ನನ್ನ ಕೊನೆಯ ಈ ಮೂರು ಆಸೆಗಳನ್ನು ಈಡೇರಿಸಿಕೊಡಬೇಕೆಂದು ನಿಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಪ್ರಭುಗಳೇ, ಈ ದೇಶವನ್ನೇ ಗೆಲ್ಲಲು ಹೊರಟ ನಿಮ್ಮ ಈ ಆಸೆಗಳನ್ನು ನಾವು ಪಾಲಿಸುತ್ತೇವೆ ಎಂದು ಅಲ್ಲಿ ನೆರೆದಿರುವ ಎಲ್ಲರೂ ಮಾತು ಕೊಡುತ್ತಾರೆ. ಹಾಗಾದರೆ ಕೇಳಿ, ನನ್ನ ಮೊದಲನೆಯ ಆಸೆ, ನನ್ನ ಶವ ಪೆಟ್ಟಿಗೆಯನ್ನು ವೈದ್ಯರು ಒಯ್ಯಬೇಕು. ಎರಡನೆಯದಾಗಿ, ನನ್ನ ಖಜಾನೆಯಲ್ಲಿ ಸಂಗ್ರಹಿಸಿದ ಎಲ್ಲ ಆಭರಣಗಳು ಮತ್ತು ಬೆಲೆ ಬಾಳುವ ಕಲ್ಲುಗಳನ್ನು ಸ್ಮಶಾನಕ್ಕೆ ಹೋಗುವ ಆ ದಾರಿಯಲ್ಲಿ ಸುರಿಯಬೇಕು. ಮೂರನೆಯದಾಗಿ, ನನ್ನ ಕೊನೆಯ ಆಸೆ, ನನ್ನ ಖಾಲಿಯಾಗಿ ಇರುವ ಎರಡು ಕೈಗಳು ಶವಪೆಟ್ಟಿಗೆಯಿಂದ ಆಚೆ ನೇತಾಡುತ್ತಾ ಇರಬೇಕು. ಇದನ್ನು ತಿಳಿಸಿದ ನಂತರ ವೀರನಿಗೆ ಸಮಾಧಾನವಾಯಿತು. ಆದರೆ ಅಲ್ಲಿ ನೆರೆದಿರುವ ಸೇನಾಧಿಕಾರಿಗಳು ರಾಜ ಏನು ಹೇಳುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಲೇ ಸಾಧ್ಯವಾಗಲಿಲ್ಲ. ಅವರ ಈ ವಿಚಿತ್ರ ಆಸೆಗಳನ್ನು ಪ್ರಶ್ನಿಸಲು ಯಾರೂ ಸಹ ಧೈರ್ಯ ಮಾಡಲಿಲ್ಲ. ಆದರೆ ಸೇನಾಧಿಪತಿಗಳಲ್ಲಿ ಒಬ್ಬರು ರಾಜನಿಗೆ ಆಪ್ತರಾಗಿದ್ದರು. ಅವರು ಹತ್ತಿರ ಬಂದು ರಾಜನ ಕೈಯನ್ನು ಹಿಡಿದು ಆ ಕೈಗೆ ಮುತ್ತನ್ನು ಕೊಟ್ಟು, ರಾಜ, ನಿಮ್ಮ ಆಸೆಗಳನ್ನು ಪೂರೈಸಲಾಗುವುದು ಎಂದು ಭರವಸೆ ನೀಡುತ್ತೇವೆ. ಆದರೆ ದಯವಿಟ್ಟು ನಮಗೆ ತಿಳಿಸಿಕೊಡಿ, ನೀವು ಏಕೆ ಇಂತಹ ವಿಚಿತ್ರ ಆಸೆಗಳನ್ನು ಹೇಳುತ್ತಿದ್ದೀರಿ? ಇದಕ್ಕೆ ಆ ಶೂರ ವಿವರಿಸುತ್ತಾನೆ, ನನ್ನ ಮೊದಲನೆಯ ಆಸೆ ನನ್ನ ಶವಪೆಟ್ಟಿಗೆಯನ್ನು ವೈದ್ಯರು ಕೊಂಡೊಯ್ಯುವ ಮೂಲಕ ಏನು ತಿಳಿಸಲು ಬಯಸುತ್ತೇನೆ ಎಂದರೆ, ಸಾವಿನಿಂದ ಯಾವುದೇ ವೈದ್ಯರು ಬದುಕಿಸಲು ಸಾಧ್ಯವಾಗುವುದಿಲ್ಲ. ಎರಡನೆಯದಾಗಿ, ಆಭರಣಗಳು ಮತ್ತು ಕಲ್ಲುಗಳನ್ನು ಎಸೆಯುವ ಮೂಲಕ ನನ್ನ ಜೀವನ ಉದ್ದಕ್ಕೂ ನಾನು ಸಂಪತ್ತಿನ ಹಿಂದೆ ಹೋದೆ. ಸಂಪತ್ತನ್ನು ಗಳಿಸುವುದಕ್ಕಾಗಿ ನನ್ನ ಜೀವನವನ್ನೇ ಕಳೆದುಬಿಟ್ಟೆ. ಆದರೆ ಈಗ ನನ್ನ ಜೊತೆ ಏನನ್ನು ಕೊಂಡೊಯ್ಯಲು ಸಾಧ್ಯವಿಲ್ಲ. ನಾನು ಜನರಿಗೆ ತಿಳಿಸಲು ಬಯಸುತ್ತೇನೆ, ಸಂಪತ್ತನ್ನು ಬೆನ್ನಟ್ಟುವುದು ಜೀವನಕ್ಕೆ ತೃಪ್ತಿ ನೀಡುವುದಿಲ್ಲ. ಮತ್ತು ನನ್ನ ಕೊನೆಯ ಆಸೆ ನನ್ನ ಕೈಗಳನ್ನು ಶವಪೆಟ್ಟಿಗೆ ಹೊರಗೆ ಇಡುವ ಮೂಲಕ ಜನರು ತಿಳಿಯಬೇಕು ಎಂದು ಬಯಸುತ್ತೇನೆ. ನಾನು ಬರಿಗೈಯಲ್ಲಿ ಬಂದಿದ್ದೇನೆ, ನಾನು ಜಗತ್ತಿನಿಂದ ಹೊರಗೆ ಹೋಗುತ್ತೇನೆ ಖಾಲಿ ಕೈಯಲ್ಲಿ ಎಂದು ಜನರಿಗೆ ಈ ವಿಚಾರ ಗೊತ್ತಾಗಬೇಕೆಂದು ನನ್ನ ಈ ಮೂರು ಆಸೆಗಳನ್ನು ಈಡೇರಿಸಬೇಕೆಂದು ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅಲೆಕ್ಸಾಂಡರ್ನ ಕೊನೆಯ ಮಾತು ಇದಾಗಿತ್ತು, ನೀವು ನನ್ನ ದೇಹವನ್ನು ಸಮಾಧಿ ಮಾಡುವಾಗ ಯಾವುದೇ ಸ್ಮಾರಕಗಳನ್ನು ನಿರ್ಮಿಸಬೇಡಿ. ಇಷ್ಟು ದೊಡ್ಡ ವೀರಶೂರ ರಾಜನಾಗಿ ಜಗತ್ತನ್ನೇ ಗೆಲ್ಲಲು ಹೊರಟ ಅಲೆಕ್ಸಾಂಡರ್ ತನ್ನ ಕೊನೆಯ ಆಸೆಯಾದ ತಾಯಿಯನ್ನು ನೋಡುವ ಆಸೆ ಈಡೇರಿಸದೆ ಮರಣ ಹೊಂದಿದರು. ಹೌದಲ್ವ ಸೇನಿ ಸ್ನೇಹಿತರೆ, ಜಗತ್ತನ್ನೇ ಗೆಲ್ಲಲು ಹೊರಟ ಅಲೆಕ್ಸಾಂಡರ್ ಕೊನೆಗೆ ತಾಯಿಯನ್ನು ಸಹ ನೋಡದೆ ಮರಣ ಹೊಂದುತ್ತಾರೆ. ನೀವಿಲ್ಲಿ ನೋಡ್ಬೋದು, ಇದರಲ್ಲಿ ಬರುವ ಸಂದೇಶ ಏನೆಂದರೆ, ಸಾಯುವಾಗ ಸಂತೃಪ್ತಿಯಿಂದ ಸಾಯಬೇಕು, ಆದರೆ ಜೀವಿಸುತ್ತಿರುವಾಗ ನಾವು ನಮ್ಮ ಆಂತರಿಕ ಜಗತ್ತಿಗೆ ಹೆಚ್ಚು ಗಮನ ಹರಿಸಬೇಕು. ಈ ಕಥೆಯಿಂದ ನೀವು ತಿಳಿಯಬಹುದು, ಜೀವನ ಸಾಗಿಸಲು ದುಡ್ಡು ಬೇಕು, ಆದರೆ ದುಡ್ಡೇ ಜೀವನವಲ್ಲ ಎಂದು.